ಒಂದು ಜೊತೆ ಕೊಟ್ಟಣ, ಇನ್ನೊಂದು ಜೊತೆ ಈಗ ಒಂದು ಜೊತೆ ಇವೆ.
ನಮಸ್ಕಾರ ಮಧುಕುಮಾರ್ ಅವರೇ, ಆರಾಮಿದ್ದೀರಾ?
ಆರಾಮಿದ್ದೀವಿ
ಈ ವರ್ಷ ಎಷ್ಟು ಜೋಡಿ ಮಾರಿದ್ರಿ ಜಾತ್ರೆ?
ಸರ್. ಎರಡು ಜೊತೆ ಕೊಟ್ಟಿದ್ದೀನಿ, ಇದೊಂದು ಜೊತೆ ಉಳ್ಕೊಂಡಿದ್ದೀನಿ.
ಎರಡು ಜೊತೆ ಕೊಟ್ರಿ. ಹೌದಾ? ವ್ಯಾಪಾರ ಚೆನ್ನಾಗಾಯಿತು.
ವ್ಯಾಪಾರ ಚೆನ್ನಾಗೈತೆ.
ಅದೇ ಅದೇ ನಿಮ್ಮೂರು ಜಾತ್ರೆ ಇದು.
ನಮ್ಮೂರ ಜಾತ್ರೆ ಇನ್ನೂ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ
ಹಾಂ ಅದೇ, ಈ ವರ್ಷ ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ, ರೈತರು ಭಾಳ ಖುಷಿಯಾಗಿದ್ದಾರೆ.
ಮಾಡಿದ್ದಾರೆ ಸರ್. ಏನಿಲ್ಲ ಸರ್, ಒಂದು ಚೂರು ತೊಂದರೆ ಇಲ್ದಿದ್ದಂಗೆ ಮಾಡಿದ್ದಾರೆ ಈ ಸರಿ.
ಹೌದೌದು
ನೀರಿಗೆ ಆಗಿರಲಿ, ಊಟದ ವ್ಯವಸ್ಥೆನೇ ಆಗಿರಲಿ ಚೆನ್ನಾಗಿ ಮಾಡಿದ್ದಾರೆ.
ಹೌದು ಹೌದೌದು. ಇಲ್ಲಿ ಬಂದರೆ ಹೊರಗಡೆ ಅವರು ಭಾಳ ಖುಷಿಯಾಗಿರ್ತಾರೆ ನಾರ್ತ್ ಕರ್ನಾಟಕದವರು.
ಹಾಂ ಹೌದು ಸರ್, ಹೌದು
ಯಾಕಂದರೆ ಮಲಗಲಿಕ್ಕೆ ಯಾವ ಚಪ್ರದಲ್ಲಿ ಎಲ್ಲಿ ಬೇಕಾದ್ರೂ ಮಲಗೋ ಜಾಗ ಇರುತ್ತೆ.
ಸರ್. ನೀರಿನ ವ್ಯವಸ್ಥೆ ಆಗಿರಲಿ, ಊಟದ ವ್ಯವಸ್ಥೆ ಆಗಿರಲಿ, ಮೇವಿನ ವ್ಯವಸ್ಥೆ ಮಾಡಿದ್ದಾರೆ ಅಂಬರೀಷ್ ಅಂದ್ಬಿಟ್ಟು ಸರ್.
ಹಾಂ, ಮೇವು ಕೂಟ ಕೊಟ್ಟಿದ್ದಾರೆ. ಹೌದೌದು,
ಪರವಾಗಿಲ್ಲ ಸರ್, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ರು. ಹೌದೌದು,
ಇಲ್ಲಿ ದೂರದಿಂದ ಬಂದಿರೋರು ಮೇವುಗಳು ಹಾಕೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು
ಹಾಂ
ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ.
ಮೇವಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡವ್ರೆ.
ಒಳ್ಳೇದಾಯ್ತು, ಭಾಳ ಖುಷಿ ಆಯಿತು.
ಹೌದು
ಹಾಂ, ಇದು ಎಷ್ಟು ಎಷ್ಟು ಹೇಳ್ತಾ ಇದ್ದೀರಾ?
ಸರ್.
ಎಷ್ಟು ಹೇಳ್ತಾ ಇದ್ದೀರಾ?
ಇವಾಗ ಎರಡೂವರೆ ಲಕ್ಷ ಹೇಳ್ತಾರೆ.
ಎರಡೂವರೆ ಲಕ್ಷ ಇದೆ
ಎಲ್ಲಿವರೆಗೆ ಕೇಳ್ತಾ ಇದ್ದಾರೆ?
ಸರ್. ಎರಡು ಗಂಟೆ ಕೇಳಿದ್ದಾರೆ, ಮೇಲಾಗಲಿ ಅಂತ ನಾವು ಸುಮ್ಮನೆ
ಹೌದಾ? ಹಾಂ, ಓಕೆ ಓಕೆ, ಚೆನ್ನಾಗಿದ್ದಾವೆ. ಇನ್ನು ಅಲ್ಲಿ ಹಾಕ್ಲಿಕ್ಕೆ ಎಷ್ಟು ದಿನ ಬೇಕು?
ಸರ್. ಇದು
ಇನ್ನೂ ಒಂದು ಉಗಾದಿ, ಇನ್ನೂ ಮೂರು ತಿಂಗಳು ಬೇಕು.
ಮೂರು ನಾಲ್ಕು ತಿಂಗಳು ಬೇಕಣ್ಣ. ಹಾಂ, ಚೆನ್ನಾಗಿದ್ದಾವೆ. ಎರಡು ಎರಡು ಜೊತೆ ಅಲ್ಲೇ ಮಾರಿಬಿಟ್ರಿ.
ಎರಡು ಜೊತೆ
ಅದೇ ಅದೇ. ಮತ್ತು ಇದಾದ್ಮೇಲೆ ಕ್ಯಾಮೆರಲ್ಲಿ ಬರ್ತೀರಲ್ವಾ?
ಇಲ್ಲ ಸರ್, ಕ್ಯಾಮೆನಹಳ್ಳಿ ಬರೋದು, ಸಿದ್ಧಗಂಗೆ ಬರ್ತೀವಿ.
ನೀವು ಅಪ್ಪರು ಬರೋರು ಒಂದು ಎರಡು ಸಲ ಬಂದಿದ್ದರು.
ಸಿದ್ಧಗಂಗೆ ಬರ್ತೀವಿ,
ಹಾಂ ಹಾಂ,
ನಾವು ಹೋಗ್ತೀವಿ, ನಾವು
ಇವರು ಹೋಗ್ತಾರೆ, ನಾವು ಸಿದ್ಧಗಂಗೆ ಬರ್ತೀವಿ
ನೀವು ಬರ್ತೀರಾ?
ಐಂಗುಡಿ, ಸಿದ್ಧಗಂಗೆ, ಕ್ಯಾಮೇನಹಳ್ಳಿ.
ಓಕೆ ಓಕೆ, ಅದೇ ಅದೇ. ತಮ್ಮದು ಮೊಬೈಲ್ ನಂಬರ್ ಸರ್?
sir. Eight zero double eight one double six seven one two.
ನಾವು Magadi taluk.
Okay.